ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ಇದು ಮಾಡ್ತಿರೋದು firstvlog ನನ್ನ ಚಾನಲಲ್ಲಿ. ಅಂದರೆ ಕುಕ್ಕಿಂಗ್ vlogs ಮಾಡಿದ್ದೀನಿ, ಬಟ್ vlogs ಅಂತ ಮಾಡಿದ್ದು ಇದೇ ಫಸ್ಟ್ ಅಂತ ಹೇಳ್ಬೋದು. ಸೊ ನಾನಿವತ್ತು ಬಂಕ್ಸಾಣ ಅನ್ನೋ ಊರಿಗೆ ಹೊಳೆ ಜಾತ್ರೆಗೆ ಸಂಕ್ರಾಂತಿ ಪ್ರಯುಕ್ತ ಹೋಗ್ತಿದ್ದೀವಿ. ನಾವು ನಮ್ಮ ರಥದಲ್ಲಿ ಹೋಗ್ತಿದ್ದೀವಿ. ರಥ ಅಂದರೆ ನೋಡ್ತಿರ್ಬೋದು, ನಾವು ಟ್ರ್ಯಾಕ್ಟರಲ್ಲಿ ಹೋಗ್ತಿದ್ದೀವಿ. ಸೊ ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡ್ ಇವಾಗ ಪೂಜೆ ಮಾಡ್ತಿದ್ದಾರೆ. ಎಲ್ಲ ಐಟಮ್ಸ್ಗಳನ್ನು ನಾವೀಗ ಟ್ರ್ಯಾಕ್ಟರ್ ಮೇಲೆ ಇಟ್ಕೊಂಡಿದ್ದೀವಿ. ನೋಡ್ತಿರ್ಬೋದು, ನೀರು ಅಲ್ಲಿ ನೀರು ಸಿಗುತ್ತೆ, ಬಟ್ ನಾವು ನಮ್ಮ ಮನೆಯಿಂದ ನೀರೆಲ್ಲ ತೊಗೊಂಡು ಹೋಗ್ತಿದ್ದೀವಿ. ಸೊ ಎಲ್ಲ ಐಟಮ್ಸ್ಗಳನ್ನು ಟ್ರ್ಯಾಕ್ಟರ್ ಮೇಲೆ ಇಟ್ಕೊಂಡು ಇವಾಗ ನಾವೆಲ್ಲರೂ ಹೋಗ್ತಿದ್ದೀವಿ. ನೋಡ್ತಿರ್ಬೋದು, ಬೆಳಗಿನ ಜಾವ ಬೇಗನೆ, ಇವಾಗ ಟೈಮ್ ಒಂದು 6:30 7 ಗಂಟೆ ಆಗಿದೆ. ಸೊ ಆ ಟೈಮ್ಗೆ ನಾವು ಹೋಗ್ತಿದ್ದೀವಿ. ಎಲ್ಲರೂ ಕೂತ್ಕೊಂಡು ಇವಾಗ ನಾವು ಹೋಗ್ತಿದ್ದೀವಿ. ಅಲ್ಲಿ ಅಂದರೆ ಜಾತ್ರೆ ಇರೋದು ನಾಳೆ ಇವತ್ತು ಸಂಕ್ರಾಂತಿ ಪ್ರಯುಕ್ತ ನಾವು ಹೊಳೆಯಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಇವತ್ತಿನೇ ಹೋಗ್ತಿರೋದು. ವರ್ಷ ನಾವು ಹೀಗೆ ಹೋಗ್ತೀವಿ. ನೋಡ್ತಿರ್ಬೋದು ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ನೀವೇನಂತ ಕರಿತೀರಾ ಗೊತ್ತಿಲ್ಲ, ಆ ಇಬ್ಬನಿ ಯಾವ ಥರ ಬಿದ್ದಿದೆ ಅಂತ ಎಲ್ಲ ರೋಡಲ್ಲಿ ಏನೋ ದಾರಿನೇ ಕಾಣ್ತಿಲ್ಲ, ಆ ಥರ ಆಗಿಬಿಟ್ಟಿದೆ ಇಲ್ಲಿ. ನಾನು ವಾಯ್ಸ್ ಓವರ್ ಯಾಕೆ ಕೊಡ್ತಿದ್ದೀನಿ ಅಂತಂದರೆ, ಸೊ ಎಲ್ಲರ ವಾಯ್ಸು ಆಗ್ತಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕೇಳಲ್ಲ ಅನ್ನೋ ಕಾರಣಕ್ಕೆ ನಾನು ವಾಯ್ಸ್ ಕೊಡ್ತಿದ್ದೀನಿ. ಈ ಹಳ್ಳೀಲಿ ಸಂಕ್ರಾಂತಿ ಪ್ರಯುಕ್ತ ಈ ಥರ ಹೊಳೆಗೆ ಜಾತ್ರೆ ಹೋಗೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನಮಗೆ ಮಾತ್ರ ತುಂಬ ಖುಷಿಯಾಗಿತ್ತು. ನಾನು, ನಮ್ಮ ಮನೆಯವರು, ನನ್ನ ಮಗಳು, ನಮ್ಮಮ್ಮ ಎಲ್ಲರೂ ಹೋಗಿದ್ವಿ. ನನ್ನ ಮಗಳು ಮಲ್ಕೊಂಡಿದ್ಲು, ಎದ್ದಿರಲಿಲ್ಲ. ಸೊ ಕಾಲು ಮೇಲೆ ಹಾಕ್ಕೊಂಡಿದ್ದೆ. ಸೊ ಇವಾಗ ಹೋಗ್ತಿರೋದಕ್ಕೆ ಗಾಡೀಲಿ ಇವಾಗ ಎದ್ಲು. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹೊರಗಡೆ ಈ ವಾತಾವರಣ ತುಂಬ ಚಳಿ ಇತ್ತು ಫ್ರೆಂಡ್ಸ್. ಬೆಳಗ್ಗೆ ಹೋಗುವಾಗ ತುಂಬ ಚಳಿನೇ ಇರುತ್ತೆ. ಸೊ ನೋಡ್ತಿರ್ಬೋದು ಇವಾಗ ಹೊಳೆ ಬಂತು. ನಾನು ಬಂಕ್ಸಾಣ, ಊರ ಹೆಸರು ಬಂಕ್ಸಾಣ. ಸೊ ಇಲ್ಲಿ ಹರಿತಿರೋದು ವರದಾ ನದಿ. ಸೊ ಅಲ್ಲಿ ಹೋಗ್ತಿರೋದು ನೋಡಿ, ಇಬ್ಬನಿ ಇರೋದ್ರಿಂದ ಇವಾಗ ಎಲ್ಲ ನದಿ ಕೂಡ ಇಲ್ಲಿ ಜನ ಎಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇವಾಗ ಕಡಿಮೆ ಆಯಿತು. ಬಟ್ ಏನೂ ಕಾಣ್ತಿರ್ಲಿಲ್ಲ ಊರಲ್ಲಿ ಹತ್ಕೊಂಡಾಗ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಸ್ಪೆಷಲ್ ಏನಂತ ಹೇಳ್ಬೋದಪ್ಪ ಅಂತಂದರೆ, ಹೊಳೆಯಲ್ಲಿ ಒಂದು ದೇವಸ್ಥಾನ, ಶಿವನ ದೇವಸ್ಥಾನ, ಉದ್ಭವ ಮೂರ್ತಿ ಅಂತ ಇರ್ಬೋದು. ಸೊ ಅದು ಇದೆ. ಸೊ ಹಾಗಾಗಿ ಇಲ್ಲಿ ಜಾತ್ರೆ ತುಂಬ ಜೋರಾಗಿ ಮಾಡ್ತಾರೆ. ನಾವು ನೋಡಿ ಇವಾಗ ಇಲ್ಲಿ ಬಂದಾಗ ಟೈಮು ಒಂದು 7:30 ಆಗಿತ್ತು. ಬಟ್ ಅಷ್ಟೊತ್ತಿಗೆ ಎಷ್ಟೊಂದು ಇಲ್ಲಿ ನೋಡಿ ತಡ್ಪಲ್ ಕಟ್ಕೊಂಡು ಬಿಡಾರ ಹೂಡೋದು ಅಂತಾರಲ್ಲ, ಸೊ ನೋಡಿ ಎಷ್ಟೊಂದು ಜನ ಆಲ್ರೆಡಿ ಬಂದುಬಿಟ್ಟಿದ್ದಾರೆ ಬಿಡಾರ ಎಲ್ಲ ಹುಡ್ಕೊಂಡು. ನೋಡಿ ನಾವು ಅಂದರೆ ಇಲ್ಲಿ ಒಂದು 3-4 ದಿನ ಮುಂಚೆನೂ ಕೂಡ ಬರ್ತಾರೆ ಜಾತ್ರೆ ಮಾಡೋದಕ್ಕೆ. ನಾವು 2 ದಿನ ಮಾತ್ರ ಇರ್ತೀವಿ, ನೈಟ್ ಸ್ಟೇ ಆಗ್ತೀವಿ. ನೋಡ್ತಿರ್ಬೋದು ಬಂದು ನಾವು ಇವಾಗ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಸೊ ಇವಾಗ ಜಾಗ ನೋಡ್ತಿದ್ದೀವಿ, ಎಲ್ಲಿ ನಾವು ಬಿಡಾರ ಹೂಡೋದು ಅನ್ನೋ ಕಾರಣಕ್ಕೆ ಜಾಗ ನೋಡ್ತಿದ್ದೀವಿ. ನೋಡ್ತಿರ್ಬೋದು ಇವಾಗ ಬಂದು ಒಂದು ಜಾಗ ನೋಡಿಕೊಂಡು ಇವಾಗ ಎಲ್ಲ ಹಗ್ಗ ಎಲ್ಲ ಕಟ್ಕೊಂಡು ಇವಾಗ ನಾವು ಒಂದು ಬಿಡಾರ ಹೂಡೋಣ ಅಂತ ಅಂದು ರೆಡಿ ಆಗ್ತಿದ್ದೀವಿ. ಇವಾಗೆಲ್ಲ ಈ ಗೂಟ ಎಲ್ಲ ನಿಲ್ಸ್ಕೊಂಡ್ಬಿಟ್ಟು ನೋಡಿ ಈ ಥರ ಕಂಪ್ಲೀಟಾಗಿ ಈ ಥರ ಕಟ್ಕೊಂಡಿದ್ದೀವಿ. ಸೊ ಈ ಲೈಫ್ ತುಂಬ ಚೆನ್ನಾಗಿರುತ್ತೆ.
ಜಾತ್ರೆ ಅಂದರೆ ಹಾಗೆ ಅಲ್ವಾ, ಅದು ನಾವೊಂದು ಹೋಗಿ ಸ್ಟೇ ಆಗ್ತೀವಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಎಲ್ಲರೂ ಅಡುಗೆ ಮಾಡಿಕೊಂಡು, ಇಲ್ಲೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿ, ಸೊ ಹೊಳೆ ಸ್ನಾನ ಮಾಡೋ ಈ ಲೈಫೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಮನೇಲೇ ರೊಟ್ಟಿಯನ್ನು ಬುತ್ತಿ ಎಲ್ಲ ಕಟ್ಕೊಂಡ್ಬಂದಿದ್ವಿ. ಸೊ ಬೆಳಗ್ಗೆ ಬಂದ ತಕ್ಷಣ ಇಲ್ಲಿ ನಾವು ರೊಟ್ಟಿ ಎಲ್ಲ ತಿಂದ್ಕೊಂಡ್ವಿ. ನೋಡಿ, ನನ್ನ ಮಗಳು ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಈ ಪ್ಲೇಸ್ ಅವಳಿಗೆ ತುಂಬ ಇಷ್ಟ ಆಯಿತು. ಅಂದರೆ ಅವಳೀಗ 1.5 ವರ್ಷ ಫಸ್ಟ್ ಟೈಮ್ ಬರ್ತಿರೋದಲ್ವ, ಸೊ ಅವಳಿಗೆ ಎಲ್ಲೋ ಬಂದಿರೋ ಥರ ಫೀಲಾಗಿ ತುಂಬ ಖುಷಿಯಿಂದ ನೋಡ್ತಿರುವ ರೊಟ್ಟಿನ ಇಲ್ಲಿ ಎಲ್ಲರಿಗೂ ತಿನ್ನಿಸೋ ಥರ ಮಾಡ್ತಿದ್ದಾಳೆ. ಅವಳು ತಿನ್ನೋಕೆ ಬರೋದಿಲ್ಲ, ಸೊ ಆದರೆ ಇಲ್ಲೇ ಟ್ರೈ ಮಾಡ್ತಿದ್ದಾಳೆ. ಈ ರೊಟ್ಟಿ ಎಲ್ಲ ಅವಳಿಗಿನ್ನೂ ಅಲ್ಲೇ ಬಂದಿಲ್ಲ ಅಷ್ಟಾಗಿ, ಸೊ ಟ್ರೈ ಮಾಡ್ತಿದ್ದಾಳೆ. ಇವು ಅವಳದೇ ಈ ಸರಿ ಜಾತ್ರೆಯಿಂದ ಅವಳಿರೋದಕ್ಕೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಮಗಳು ಹುಟ್ಟಿದ ಮೇಲೆ ನಾವು ಹೋದಾಗೆ, ಸೊ ನಾವಷ್ಟೇ, ನಾವು ಗಂಡ ಹೆಂಡತಿ ಅಂತಂದಾಗೆ ನಾವಷ್ಟೇ ಹೋದ ಸರಿಗಿಂತ ಈಗ ತುಂಬ ಡಿಫ್ರೆಂಟ್ ಆಗಿದೆ. ನನ್ನ ಮಗಳು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಅವಳಿಗೋಸ್ಕರನೇ ಜಾತ್ರೆ ಮಾಡ್ತಿದ್ದೀವಿ ಅನ್ನೋ ಫೀಲಿಂಗು ತುಂಬ ಚೆನ್ನಾಗಿತ್ತು. ಈಗ ಅವಳಿರೋದಕ್ಕೆ ನಮಗೆ ಸಖತ್ ಖುಷಿ ಆಗ್ತಿದೆ ಇದನ್ನು ಈ ಜಾತ್ರೆ ಮಾಡೋದಕ್ಕೆ. ಅದು ಬೇರೆ ನಮ್ಮ ಟ್ರ್ಯಾಕ್ಟ್ರಲ್ಲಿ ಹೋಗ್ತಿದ್ದೀವಲ್ವ, ಇನ್ನೂ ಖುಷಿ ಆಗ್ತಿದೆ. ನೋಡ್ತಿರ್ಬೋದು ಅವಳು ಎಷ್ಟು ಚೆನ್ನಾಗಿ ಅವ್ರ ಅಜ್ಜಿ ಜೊತೆ ಅವ್ರ ಅಕ್ಕರ ಜೊತೆ ಚೆನ್ನಾಗಿ. ನಾವು ಉಳ್ದೋರ್ನ ಯಾಕೆ ತೋರಿಸಿಲ್ಲಪ್ಪ ಅಂದರೆ ಅವ್ರಿಗೂ ಇಷ್ಟ ಆಗಲ್ಲ. ಸೊ ಅದು ಮಾಡ್ತಿರೋದು ನಾವು firstvlog ಆಗಿರೋದ್ರಿಂದ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ನಾನು ವಿಡಿಯೋ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಅವ್ರ ಅಜ್ಜಿ ಅಡಿಕೆಯಲ್ಲಿ ಹಾಕ್ಕೊಳ್ತಿದ್ದಾರೆ. ಸೊ ಅದು ಬೇಕಂತೆ ಅವಳಿಗೆ. ಸೊ ಅದಕ್ಕೆ ನ್ಯಾಯ ಮಾಡ್ತಿದ್ದಾಳೆ ಅಲ್ಲಿ. ನಾನು ಜಾಸ್ತಿ ಇವಳು ವೀಡಿಯೋನ ಮಾಡ್ಕೊಂಡಿದ್ದೀನಿ, because memory ಆಗಿರುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ಇಯರ್ ಅವಳು ಅಲ್ಲೇ ಒಂದು ವರ್ಷ ದೊಡ್ಡವಳಾಗಿರ್ತಾಳೆ. ಇಲ್ಲಿ ಅವ್ರ ಮಾಮ ಹೆಚ್ಕೊಂಡಿದ್ದಾನೆ ಅವಳಿಗೆ. ಗಂಡು ಮಕ್ಳಂದ್ರೆ ಇಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಅವ್ರ ಜೊತೆ ಅವ್ನ ಕರ್ಕೊಂಡ ತಕ್ಷಣ ಅವಳು ಅಳ್ತಿದ್ದಾಳೆ, ಅವಳಿಗೆ ಇಷ್ಟ ಆಗ್ತಿಲ್ಲ ಅಂತ. ಹಾಗೆ ಇಲ್ಲಿ ಯಾರೋ ಪಕ್ಕದಲ್ಲಿ, ಸೊ ಬಿಡಾರದಲ್ಲಿ ಅವ್ರು ಯಾರೋ ಸಾಂಗ್ ಹಾಕಿದ್ರು ಟ್ರ್ಯಾಕ್ಟ್ರಿಲಿ. ಸೊ ಅದರಲ್ಲಿ ಅವಳು ಹಾಡು ಕೇಳ್ತಿತ್ತು ಅಂತ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅವಳಿಗಿನ್ನೂ ಬರೋದಿಲ್ಲ, ಬಟ್ ಹಾಡು ಹಾಕಿದ ತಕ್ಷಣ ಕುಣಿಬೇಕು ಅನ್ನೋದು ಗೊತ್ತಿದೆ ಅವಳಿಗೆ. ಸೊ ಹಾಗಾಗಿ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಅವ್ರ ಅಕ್ಕನ ಡ್ರೆಸ್ ಹಾಕೊಂಡ್ಬಿಟ್ಟು ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಬಟ್ ತುಂಬ ಸೆಕೆ ಇತ್ತು, ಮನೇಲಿದ್ದರೆ ಚಳಿ ಅನಿಸುತ್ತೆ, ಬಟ್ ಹೊರಗಡೆ ತಾಡ್ಪಲ್ಲಿಗೂ ತುಂಬ ಸೆಕೆ ಆಗ್ತಿತ್ತು. ಸೊ ಆ ಕಾರಣಕ್ಕೆ ಈ ಥರ ಡ್ರೆಸ್ ಹಾಕಿಬಿಟ್ಟಿದ್ದೀವಿ ಅಷ್ಟೇ. ಯಾವ ಡ್ರೆಸ್ಸನ್ನು ಅಷ್ಟು ಅಲಂಕಾರ ಮಾಡೇ ಇಲ್ಲ ನಾವು, because ತುಂಬ ಸೆಕೆ ಇತ್ತು, ಅವಳಿಗೂ ಕಂಫರ್ಟ್ ಆಗ್ತಿರಲಿಲ್ಲ ಅನ್ನೋ ಕಾರಣಕ್ಕೆ ಬರೀ ಸ್ಲಿಪ್ ಹಾಕಿಬಿಟ್ಟಿದ್ದೀವಿ. ನೋಡ್ತಿರ್ಬೋದು, ಅವಳಿಗಂದ್ರೆ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಮನೇಲಿ ನಾನು ಅವಳು ಯಾವಾಗಲೂ ನಮ್ಮ ಮನೆಯವರು ಏನಾರ ಕೆಲ್ಸಕ್ಕೆ ಹೋದರೆ ನಾನು ಅವಳಷ್ಟೇ ಇಬ್ಬರೇ ಇರ್ತಿದ್ವಿ. ಸೊ ಅವಳಿಗೆ ತುಂಬ ಬೇಜಾರಾಗ್ತಿತ್ತು ಅನಿಸುತ್ತೆ. ಈಗ ಎಲ್ಲರೂ ಬಂದಿರೋದಕ್ಕೆ ಅವಳಿಗೆ ಒಂಥರ ತುಂಬ ಖುಷಿ ಆಗಿಬಿಟ್ಟಿದೆ. ಅವ್ರ ಅಜ್ಜಿಯವ್ರ ಜೊತೆ ಎಲ್ಲ ಸೇರಿಕೊಂಡು ಅವಳು, ಅವ್ರ ಮಾಮ, ಅವ್ರ ಅಜ್ಜಿ, ಅವ್ರ ಅತ್ತೆ ಎಲ್ಲರ ಜೊತೆ ಸೇರಿಕೊಂಡು ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಅವ್ರ ಅಕ್ಕ ಸೈಡಲ್ಲಿ ಹೇಳ್ಕೊಡ್ತಿದ್ಲು ಅವಳು ಈ ಥರ ಮಾಡು ಅಂತ. ಸೊ ಆ ಥರನೇ ಮಾಡ್ತಿದ್ದಾಳೆ ಅವಳು.
ಇದು ನನ್ನ ಫಸ್ಟ್ ಲಾಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋ ನೋಡಿ, ಪ್ಲೀಸ್ ನಮಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಟೀ ಕುಡಿಯೋಣ ಅಂತ ಹೇಳಿ ಟೀ ಮಾಡಿಕೊಂಡು, ಸೊ ಅಲ್ಲೇ ಟೀ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಸೊ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಇವಾಗ ನೈಟ್ ಆಗಿದೆ, ಎಲ್ಲರೂ ಜಾತ್ರೆ ಹೋಗೋಣ ಅಂತ ಹೇಳಿ ನನ್ನ ಮಗಳು ಡ್ರೆಸ್ ಹಾಕೊಂಡ್ಬಿಟ್ಟು, ಡೇ ಫುಲ್ಲು ತುಂಬ ಬಿಸಿಲಿರುತ್ತೆ, ಸೆಕೆ ಇರುತ್ತೆ. ಸೊ ಹಾಗಾಗಿ ನೈಟ್ ಜಾತ್ರೆ ಹೋಗ್ತಿದ್ದೀವಿ. ನೋಡಿದ್ರೆ ತುಂಬ ದೊಡ್ಡ ಜಾತ್ರೆ ಅಂತ ಹೇಳ್ಬೋದು. ಹೊಳೆ ಅಂದರೆ ಹಾಗೆ ಅಲ್ವಾ. ಸೊ ರಾತ್ರಿ ಹೊಳೆಯಲ್ಲಿ ಹೊಳೆ ಪಕ್ಕ ಈ ಜಾತ್ರೆ ಎಲ್ಲ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಹೋಗ್ತಿದ್ದೀವಿ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ. ನೋಡ್ತಿರ್ಬೋದು ತುಂಬ ಜನ ಇದ್ದಾರೆ, ತುಂಬ ಅಂದರೆ ರಶ್, ತುಂಬ ರಶ್ ಇತ್ತು. ಸೊ ಇವಾಗಿಲ್ಲಿ ಹಾಗೆ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ ಏನೇನು ಬಂದಿದ್ದಾವೆ ಅಂತ. ಇಲ್ಲಿ ಅಡುಗೆ ಮನೆಗೆ ಅಂದರೆ ಅಡುಗೆ ಐಟಮ್ಸ್ ಜಾಸ್ತಿ ಅಂದರೆ ಅಡುಗೆ ಐಟಮ್ಸ್, ಜಾತ್ರೆ ಅಂದರೆ ಹೆಣ್ಮಕ್ಳು ಅಲ್ವಾ, ಸೊ ಅದಕ್ಕೆ ಸ್ಪೆಷಲ್ ಅಂತ ಹೇಳ್ಬೋದು. ಎಲ್ಲರೂ ಏನು ತೊಗೊಳ್ತಾರೆ ಅದರದ್ದೇ ಸ್ಪೆಷಲ್ಸ್. ಹಾಗಾಗಿ ಬರೀ ಇದ್ದೇ ಐಟಮ್ಸ್ ಇತ್ತು ಅಂತ ಹೇಳ್ಬೋದು. ಇಲ್ಲ ನಾನು ಕೆಲವೊಂದು ಅಂಗಡಿಗಳದ್ದು ಮಾತ್ರ ಈ ಥರ ರೊಟ್ಟಿ ಮಾಡಲಿಕ್ಕೆ ಈ ಥರ ಹೆಂಚು ಬೇಕು ಅನ್ನೋ ಕಾರಣಕ್ಕೆ, ಅಂದರೆ ನಮ್ಮ ಮನೇಲಿ ಹಳೆ ಕಾಲದ ಹೆಂಚಿತ್ತು, ಹಾಗಾಗಿ ಒಂದು ಹೊಸದು ತೊಗೊಳ್ಳೋಣ ಅಂತ ಹೇಳಿ ತೊಗೊಳ್ತಿದ್ದೀನಿ. ಬಟ್ ರೇಟು ಕೆಲವೊಂದು ಕಡೆ ತುಂಬ ಜಾಸ್ತಿ ಹೇಳ್ತಿದ್ರು. ಇದಕ್ಕೆ ಏನೋ 250 ಏನೋ ಹೇಳಿದರು, ಒಂದು ಕಡೆ 300 ಹೇಳಿದರು. ನೋಡಿ ಈ ಥರ ಇದು ಯಾವುದು ಸಿಲವರ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ತೋರಿಸಿದ್ರೆ ನಮಗೆಲ್ಲ ಅದು ಇಷ್ಟ ಆಗಲಿಲ್ಲ. ಸೊ ತೊಗೊಂಡಿದ್ದೀವಿ. ಏನೇನು ತೊಗೊಂಡಿದ್ದೀನಿ ಅಂತ ನಾನು ಮತ್ತೊಂದು ವೀಡಿಯೋದಲ್ಲಿ ಹಾಕ್ತೀನಿ, ಅಥವಾ ವೀಡಿಯೋ ಕೊನೆಯಲ್ಲಾದರೂ ಹಾಕ್ತೀನಿ. ಸೊ ಒಟ್ಟಿನಲ್ಲಿ ಈ ಥರ ಒಂದು ನಾನು ರೊಟ್ಟಿ ಮಾಡಲಿಕ್ಕೆ ಒಂದು ಹಂಚು ತೊಗೊಂಡೆ. ಇಲ್ಲಿ ನಾನಾ ಎಷ್ಟೊಂದು ಅಂಗಡಿಗಳು ಬಂದಿದ್ವು. ಸೊ ಅದರಲ್ಲಿ ಕೆಲವೊಂದು ಮಾತ್ರ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ.
ಐತಲ್ಲ.
ಬೈ ಖುಷಿ ಬಾಯ್ಲಿ. ಇವಳು ಸೈಜ್ ಶೆಟ್ರ್ ತೋಡಿ ಬೈ.
ಇವಳು ಸೈಜ್ ಸ್ವೆಟರ್
ಬಟನ್ ಇರೋದ್ ಬೇಕಾ?
ಅಲ್ಲಿ ಜಿಪ್ ಇರತ್ತೆ. ಚಿನ್ನ ಈ ತರದ.
ಬೈ ಇದ್ರೊಳಗೆ ನೋಡದ ಇವಳು ಸೈಜ್. ಇದ್ರೊಳಗೆ ನೋಡದ ಇದ್ರೊಳಗೆ.
ಆ ಸೋಮ ಮೇಲೆ ಐತಿ. ಆ ಅಣ್ಣ ಇಲ್ಲಿಗೆ ಎಷ್ಟು? ಅದನ್ನೇ ಕೊಡಿ, 100 ರೂಪಾಯಿಗೆ ಮೂರು ಅವನ್ನೇ ಕೊಡ್ಬೇಕು. ಹಾ ಹಾ ಬೈ ಚಾದಬ್ರಿ ಕೊಡಿ. ಅವತ್ತು 700 500. ಚಿನ್ನು.
300 ರೂಪಾಯಿ ಕೊಡದ.
ಪೇಪರ್ ಏನಂತ ಹಾಕ್ತಿ ಗೊತ್ತಾ? ಎಲ್ಲೇ ಇರು, ಹೇಗೆ ಇರು.
ಏನ್
100 ರೂಪಾಯಿ ಒಂದ್ ರೂಪಾಯಿ.
ತಗೊಂತೀನೋ?
ಇವ ಬಾಟ್ಲಿ ಕ್ವಾಲಿಟಿ ಬರಲ್ಲ ಅದು.
ಅದ್ರಾಗೇನೋ 150. ಅಲ್ಲ, ಇಲ್ಲದ ನೋಡು ಜಾಸ್ತಿ.
ಇದು ಹೆಂಗ್ರಿ ಇವು?
ಹೌದು, ಮೂರು ತಗೋಬೇಕಲ್ಲ ನೀನು, ಏನಾಗುತ್ತೆ?
ನೋಡ.
ಹೋಗ್. ಮತ್ತೆ ಎಂತ ಅಂತ ಇನ್ನೊಂದು ಎರಡು ಅದು.
ಅದು ದ್ವಾಸೆ ಎಣ್ಣೆ ಹಚ್ಚೋದು.
ದ್ವಾಸಿ.
ಎಣ್ಣೆ ಎಣ್ಣೆ ಹಚ್ಚ ದ್ವಾಸಿಗೆ ಅಲ್ಲಿ ಭಾಳ ಹಿಡಿಯಲ್ಲ ಎಣ್ಣೆನ.
ಮತ್ತೇನ್ ತಗೊಳ್ಳ ಅದ್ರಾಗ?
ಇಲಿಕಿಲ್ಲ ಅನ್ನೋದಿಲ್ಲ.
ಅದು ಏರದ.
ಅದೊಂದು ತಗೋ. ಇದೊಂದು ತಗೋ.
ಏ, ಚೆನ್ನಾಗಿಲ್ಲ ಸುನೀಲ.
ಹೆವಿ ಇಲ್ಲ, ಬ್ಯಾಡ ಬಿಡ, ಅವನ ತಗೋ.
ಒಂದಮ್ಮ.
ಉಪ್ಪಿಟ್ಟು ಅದನ್ನ ಇಡಕ್ ಬರುತ್ತೆ ಇದು. ತಗತ್ತ ಸುಮ್ಮನೆ ಒಂದು ಕವರ್ ಕೊಡಬೇ.
ಅಲ್ಲಿ ಅಲ್ಲಿ ಹಚ್ತಿದ್ರಲ್ಲ, ಅಲ್ಲಿ ಗುಡಿ ಹತ್ರ.
ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ. ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ.
ಏನ್ ಬೇಕಾ? ಅಂಬಾ ಬೇಕಾ?
ಬನ್ನೇಕಾಯಿ ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ.
ಅಂಬಾ ಬೇಕಾ?
ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಬನ್ನೇಕಾಯಿ ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ. ಯಾವುದೇ ವಸ್ತು ತಗೊಳ್ಳಿ ಬರೇ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ.
ಸಿಗತ್ತಣ್ಣ.
ಗಿಣಿ ತಗೊಳ್ಳೋಣ ಸುಮ್ಮನೆ, ಗಿಣಿ ಗಿಣಿ. ಬನ್ನೇಕಾಯಿ ಯಾವುದೇ ವಸ್ತು ತಗೊಳ್ಳಿ.
ಅರ್ಸ್ಗೆ ಬಾ.
ಹಾ ಹಾ.
ಅದನ್ನ ನೋಡಾಕತ್ತೇವ. ನೇಲ್ ಪಾಲಿಸ್.
ಕೈ ಹಾಕಳವ ಇವು.
ಹುಡುಗಿಗೆ.
ಹಾ, ಹುಡುಗಿ ಬೇಕು ನೋಡ್ರಿ ಇವು.
ಅಲ್ಲವಾ?
ಬ್ಯಾ ನಡಿ, ಅವನೇ ಮಾಡ್ತೀವಿ. ಸೊಟ್ಟ ಅನ್ನ.
ಅಲ್ಲ ಇದು.
ಸೊ ನಾನು ಹಲವಾರು ವಿಡಿಯೋ ಕ್ಲಿಪ್ಗಳನ್ನು ಹಾಕಿದ್ದೀನಿ, ದಯವಿಟ್ಟು ನೋಡಿ. ಸೊ ಇಲ್ಲೊಂದು ಮತ್ತೊಂದು ಅಂಗಡಿ ಬಂದಿದೆ, ಬಳೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಬಳೆ ನೋಡ್ತಿದ್ದೀವಿ. ಸೊ ಒಂದೆರಡು ಜೊತೆ ಬಳೆ ಕೂಡ ತೊಗೊಂಡಿದ್ದೀನಿ. ನಾನು ಕೈಯಲ್ಲಿ ನೋಡ್ತಿರೋದಲ್ವ, ಸೊ ಆ ಥರದ ಒಂದು ಬಳೆ ತೊಗೊಂಡಿದ್ದೀನಿ. ನಾನು ಏನೇನು ತೊಗೊಂಡಿದ್ದೀನಿ ಅಂತ ಲಾಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ ಬಳೆ ಅದು ತುಂಬ, ಆಮೇಲೆ ಪ್ರೈಸ್ ಕೂಡ ಏನು ತೊಗೊಂಡ್ರು 100 ರುಪೀಸ್ ಇತ್ತು. ಸೊ ಇಲ್ಲಿ ಬ್ಯಾಗ್ ತೊಗೊಳಕ್ಕೆ ಬಂದೆ. ಸೊ ಒಂದು ಬ್ಯಾಗ್ ಕೂಡ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ನಾ ತೊಗೊಂಡಿರೋ ಬ್ಯಾಗಿಗೆ 700 ಹೇಳಿದರು. ಸೊ ನಾನು ಇಲ್ಲಿ ನೋಡ್ತಿರ್ಬೋದು ಯಾವ ಬ್ಯಾಗ್ ತೊಗೊಂಡಿದ್ದೀನಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಬಟ್ ನಾನು ವಿಡಿಯೋ ಮಾಡ್ದಲ್ಲೇ ಅದು ಇದೇ ಒಂದು ಬ್ಯಾಗು. ಇವಾಗ ನಾನು ನೈಟೆಲ್ಲ ಸುತ್ತಾಡಿ ತುಂಬ ಸಾಕು. ನನ್ನ ಮಗಳು ಕೂಡ ತುಂಬ ಕಿರಿಕಿರಿ ಮಾಡ್ತಿದ್ಲು. ಬಂದು ಅವಳಿಗೂ ಊಟ ಮಾಡಿಸ್ಬಿಟ್ಟು ಅಜ್ಜಿ ಜೊತೆ ಮಲ್ಕೊಂಡಿದ್ದಾಳೆ. ಹಾಗೆ ಅಲ್ಲಿ ಕೆಲವೊಂದು ಅವ್ರ ಅಜ್ಜಿಯರ ಜೊತೆ ಎಲ್ಲ ಆಟ ಆಡಲಿಕ್ಕೆ ಕೆಲವೊಂದು ಐಟಮ್ಸ್ ತೊಗೊಂಡ್ಲು, ಅದನ್ನು ಹಿಡ್ಕೊಂಡು ಅವಳು ಆಟ ಆಡ್ತಿದ್ದಾಳೆ, ನೋಡ್ತಿರ್ಬೋದು. ಸೊ ಈ ವ್ಲಾಗಲ್ಲಿ ನಾನು ನೆಕ್ಸ್ಟ್ ಏನು ಹಾಕ್ತೀನಿ ಅಂದರೆ, ನನ್ನ ಮಗಳಿಗೆ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ, ನಾವು ಮನೇಲಿ ಏನೇನು ಐಟಮ್ಸ್ ತೊಗೊಂಡಿದ್ದೀವಿ ಅಂತ ಮುಂದೆ ಕ್ಲಿಪ್ಪಲ್ಲಿ ಹಾಕ್ತೀನಿ. ಬಟ್ ತುಂಬ ಐಟಮ್ಸ್ ತೊಗೊಂಡಿದ್ದೀವಿ.
ಸೊ ಸುಸ್ತಾಗಿರೋದ್ರಿಂದ ನಾವು ನೈಟೆಲ್ಲ ಮಲ್ಕೊಂಡ್ಬಿಟ್ವಿ. ಸೊ ಬಿಡಾರದಲ್ಲೇ ಮಲ್ಕೊಂಡಿದ್ವಿ. ಸೊ ನೋಡಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಹಾಗೆ ಇವಾಗ ಟ್ರ್ಯಾಕ್ಟರಿಗೆ ಕೂಡ ನಾವು ಒಂದು ಬೆಡ್ಶೀಟ್ ಹಚ್ಚಿದ್ವಿ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬೆಂಕಿ ಹಾಕ್ಕೊಂಡು ಅಲ್ಲೆಲ್ಲ ಚಳಿ ಜಾಸ್ತಿ ಇತ್ತು, ಬೆಳಗ್ಗೆ ಜಾಸ್ತಿ ಚಳಿ ಇತ್ತು. ಸೊ ಹಾಗಾಗಿ ಬೆಂಕಿ ಹಾಕಿದ್ದೀವಿ. ನೋಡಿ, ಸೂರ್ಯ ಇವಾಗ ತಾನೇ ಹುಟ್ಟುತ್ತಾ ಇದ್ದಾನೆ. ಸೊ ಈ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನಾವು ಬೆಳಗ್ಗೆ ತಿಂಡಿ ಮಾಡಿದ್ವಿ, ನಾನು ನಮ್ಮ ಅಮ್ಮ ಸೇರಿಕೊಂಡು ತಿಂಡಿ ಮಾಡ್ತಿದ್ವಿ. ನನ್ನ ಮಗಳು ಇವಾಗ ತಾನೇ ಎದ್ದಿದ್ದಾಳೆ. ಸೊ ಅವಳು ಗುಡ್ ಮಾರ್ನಿಂಗ್ ಮಾಡ್ತಿದ್ದಾಳೆ. ಸೊ ಅವಳಿಗೂ ಕೂಡ ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳಿ ದಯವಿಟ್ಟು. ಸೊ ಇಲ್ಲಿ ಇವಾಗ ತಾನೇ ಇದ್ದಾಳೆ, ಸೊ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದಾಳೆ. ಅಲ್ಲಿ ವಾಯ್ಸ್ ಓವರ್ ಕೊಡ್ತಿರೋ ಕಾರಣ ಅಕ್ಕಪಕ್ಕದಲ್ಲಿ ತುಂಬ ಗಾಡಿಗಳಿತ್ತು. ಸೊ ಆ ವಾಯ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೆ ನಾವು ಬೆಳಗ್ಗೆಲ್ಲಿ ಉಪ್ಪಿಟ್ಟು ಮಾಡಿಬಿಟ್ಟು ಎಲ್ಲರಲ್ಲಿ ತಿಂಡಿ ತಿಂತಿದ್ವಿ. ಸೊ ಉಪ್ಪಿಟ್ಟು ಮಂಡಕ್ಕಿ ತಿಂತಿದ್ವಿ. ಸೊ ಉಪ್ಪಿಟ್ಟು ತಿಂತಿದ್ವಿ ಎಲ್ಲರೂ. ಸೊ ನೆಕ್ಸ್ಟು ಇಲ್ಲಿ ಮಧ್ಯಾಹ್ನಕ್ಕೆ ಕೂಡ ನಾವು ಅಡುಗೆ ಮಾಡ್ಕೊಳ್ತಿದ್ವಿ, ಒಂಥರ ಸ್ವೀಟ್ ಮಾಡ್ಕೊಳ್ತಿದ್ವಿ, ಹಾಗೆ ಎಲ್ಲ ಥರ ಅಡುಗೆ ಮಾಡ್ಕೊಳ್ತಿದ್ವಿ. ಸೊ ನನ್ನ ಮಗಳು ನಿನ್ನೆ ಬಂದಾಗಿಂದ ಬರೀ ಡ್ಯಾನ್ಸ್ ಮಾಡ್ತಾನೇ ಇದ್ದಾಳೆ. ಸೊ ಅವ್ರ ಅಕ್ಕ ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಅವ್ರ ಅಕ್ಕ ಡ್ಯಾನ್ಸ್ ಮಾಡಿ ತೋರಿಸ್ತಿದ್ದಾಳೆ. ಸೊ ಅವಳಿಗೆಲ್ಲ ವೀಡಿಯೋ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ, ಬಟ್ ಆದರೂ ನಾನು ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಅಕ್ಕ ಅಂತ ಅಂದರೆ ಇವಳು ನಮ್ಮ ಆಂಟಿ ಮಗಳು. ಸೊ ನನ್ನ ಮಗಳ, ನನಗಿರೋದು ನನ್ನ ಈ ಒಬ್ಬಳೇ ಮಗಳು. ಸೊ ಅವಳು ಮಾಡಿ ತೋರಿಸ್ತಿದ್ದಾಳೆ. ಸೊ ಆ ಥರ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಅವಳಿಗೆ ಒಂಥರ ತುಂಬ ಖುಷಿ ಆಗಿಬಿಟ್ಟಿದೆ ಈ ಜಾತ್ರೆಯಲ್ಲಿ. ಸೊ ಎಲ್ಲೋ ಬಂದುಬಿಟ್ಟಿದ್ದೀವಿ ಅಂತ ಹೇಳೋ ಕಾರಣಕ್ಕೆ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾಳೆ. ನಾನು ಬರೀ ನನ್ನ ಮಗಳ ಕ್ಲಿಪ್ಪಿಂಗ್ಸೇ ಹಾಕ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ ನೋಡ್ತಿರೋರು. ಸೊ ಫಸ್ಟ್ ವ್ಲಾಗ್ ಅಲ್ವಾ, ಸೊ ಹಾಗಾಗಿ ನನ್ನ ಮಗಳದೇ ಜಾಸ್ತಿ ಇರಲಿ ಅನ್ನೋ ಕಾರಣಕ್ಕೆ ಅದು ಫಸ್ಟ್ ಟೈಮ್ ಹೊರಗೆ ಬಂದಿರೋದು. ನಾನು ನೆಕ್ಸ್ಟ್ vlogs ಮಾಡ್ತೀನಲ್ಲೋ ಗೊತ್ತಿಲ್ಲ, ಬಟ್ ಈ ಅಡುಗೆ vlogs ಅಂತೂ ಮಾಡೇ ಮಾಡ್ತೀನಿ, ಈ ಥರ vlogs ಮಾಡ್ತೀನಿ ಅಲ್ವೋ ಗೊತ್ತಿಲ್ಲ. ಸೊ ಅಟ್ಲೀಸ್ಟ್ ಒಂದು ವ್ಲಾಗ್ ಆದರೂ ಹಾಕೋಣ ಅಂತ ಹೇಳಿ ಹಾಕ್ತೀನಿ. ದಯವಿಟ್ಟು ನನ್ನ ಮಗಳು ಯಾರಿಗೆ ಇಷ್ಟ ಆಗಿದ್ದಾಳೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಒಂದು ಲೈಕ್ ಆದರೂ ಕೊಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡ್ತಿರ್ಬೋದು ಅವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂದರೆ. ಸೊ ಅವಳಿಗೆ ಗೊತ್ತಿರೋ ಚಿಕ್ಕ ಮಕ್ಕಳಲ್ವಾ, ಸೊ 1.5 ವರ್ಷ ಅವಳಿಗೆ ಗೊತ್ತಿರೋದೇ ಒಂದು ಸ್ಟೆಪ್, ಅದನ್ನೇ ಮಾಡ್ತಾಳೆ ಅವಳು. ಸೊ ಯಾವುದೇ ಸಾಂಗ್ ಹಾಕಿದ್ರು ಕೂಡ ಅವಳು ಅದೊಂದೇ ಸ್ಟೆಪ್ ಮಾಡೋದು. ಸೊ ಅದು ಬಿಟ್ಟರೆ ಬೇರೆ ಏನೂ ಬರಲ್ಲ ಅವಳಿಗೆ. ಇವಾಗ ನೆಕ್ಸ್ಟು ನಾವು ಮಧ್ಯಾಹ್ನ ಎಲ್ಲ ಹೊಳೇಲಿ ಹೋಗಿ ಸ್ನಾನ ಮಾಡ್ಕೊಂಬಂದ್ವಿ. ಸೊ ಹೊಳೆದೆಲ್ಲ ಸ್ನಾನ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕೆಲ್ಲ ತುಂಬ ಜನ ಇರ್ತಾರೆ ಅಲ್ವ, ಸೊ ಹಾಗಾಗಿ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ತೋರ್ಸೋಕೆ ಆಗಲಿಲ್ಲ. ಸೊ ಆಗಲಿಲ್ಲ ಅಂತಂದರೆ ಆಗಲ್ಲ ಅಂತಲೇ ಹೇಳ್ಬೋದು ವಿಡಿಯೋ ಮಾಡಲಿಕ್ಕೆ. ಇಲ್ಲಿ ದಯವಿಟ್ಟು ಯಾರು ವಿಡಿಯೋ ನೋಡ್ತಿದ್ದೀರಾ ಪದೇ ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋದಲ್ಲಿ ಒಂದು 4-5 ಸರಿ ಹೇಳಿರ್ಬೋದು, ಇವಾಗಲೂ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವಾಗ ನಾವು ಇವತ್ತು ಒಂದಿನ ಇರೋದಿಲ್ಲ, ಸೊ ಎಂಜಾಯ್ ಮಾಡೋಣ ಸ್ವಲ್ಪ ಅಂತ ಹೇಳಿ. ಅಂದರೆ ಲಾಸ್ಟ್ ನೈಟು ಫ್ಯಾಮಿಲಿ ಜೊತೆ ಎಲ್ಲ ಹೋಗಿದ್ವಿ. ಇವಾಗ ನಾನು, ನಮ್ಮ ಹಸ್ಬೆಂಡು ಹಾಗೆ ನನ್ನ ಮಗಳು ಆಟ ಆಡಲಿಕ್ಕೆ ಅಂತ ಬಂದಿದ್ವಿ. ಸೊ ನಾವೇನು ಆಟ ಆಡಲಿಲ್ಲ, ಬಟ್ ಆಡೋದನ್ನ ಎಂಜಾಯ್ ಮಾಡೋಣ ಕಾರಣಕ್ಕೆ ಕರ್ಕೊಂಡ್ಬಂದಿದ್ವಿ. ಸೊ ನನ್ನ ಮಗಳಿಲ್ಲಿ ಆಟ ಆಡಬೇಕು ಅಂತ ಹಠ ಮಾಡ್ತಿದ್ಲು. ಅದು ಬೇಕು, ನೋಡಿದ್ದೆಲ್ಲ ಅದು ಬೇಕು ಇದು ಬೇಕು ಅಂತ ಅನ್ನೋಳು. ಬಟ್ ಅವಳಿಗಿನ್ನೂ ಧೈರ್ಯ ಇಲ್ಲ ಕಾರಣಕ್ಕೆ ನಾವು ಯಾವುದೂ ಆಟ ಆಡಿಸ್ಲಿಲ್ಲ. ಬಟ್ ನೋಡ್ಕೊಂಡು ಬಂದ್ವಿ. ಇಲ್ಲಿ ನಾವು ಲೆಮನ್ ಸೋಡಾ ಇತ್ತು, ಸೊ ಅದನ್ನು ಕುಡಿಯೋಣ ಅಂತ ಅಂದು ಬಂದಿದ್ದೀವಿ. ಸೊ ಇಲ್ಲಿ ಎಲ್ಲ ತುಂಬ ಧೂಳಿರುತ್ತೆ, ಬಟ್ ಬಂದಿದ್ದೀವಲ್ಲ ಒಂದು ಗ್ಲಾಸ್ ಕುಡಿಯೋದ್ರೆ ಏನಾಗಲ್ಲ ಅನ್ನೋ ಕಾರಣಕ್ಕೆ. ಸೊ ನಾವಿಲ್ಲಿ ನಾನು ನಮ್ಮ ಮನೆಯವರು, ನನ್ನ ಮಗಳೇನು ಕುಡಿಸೋದಿಲ್ಲ, ನಾನು ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡ್ ಕೂಡ ಇಬ್ಬರು ಕುಡಿತಿದ್ದೀವಿ. ಕ್ಲೀನ್ ಇಟ್ಕೊಂಡಿದ್ರು ಅವರ ಅಂಗಡಿಯಲ್ಲೆಲ್ಲ ಕ್ಲೀನ್ ಇಟ್ಕೊಂಡಿದ್ರು. ಸೊ ಆ ಕಾರಣಕ್ಕೆ ನಾವು ಇಲ್ಲಿ ಕುಡಿತಾ ಇದ್ದೀವಿ. ನನ್ನ ಮಗಳನ್ನ ಒಂದು ಸರಿ ನಾನು ಅಲ್ಲಿ ಆಟ ಆಡಿಸಿದ್ದೆ, ಬಟ್ ಅವಳು ತುಂಬ ಭಯಪಟ್ಲು. ಒಂದು ರೌಂಡೆಲ್ಲ ಆಟ ಆಡಿದ್ಲು, ನೆಕ್ಸ್ಟ್ ರೌಂಡಿಗೆ ತುಂಬ ಅಳ್ತಿದ್ಲು. ಇನ್ನೂ ಚಿಕ್ಕವಳು ಅನ್ನೋ ಕಾರಣಕ್ಕೆ ನಾವು ಜಾಸ್ತಿ ಆಟ ಆಡಿಸ್ಲಿಕ್ಕೇನು ಹೋಗಲಿಲ್ಲ. ಬಟ್ ಈ ಲೈಫ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸಿಟಿಲಿರೋರು ಹೋಗ್ತಾರೆ, ಬಟ್ ಹಿಂಗೆ ಜಾತ್ರೆಗೆಲ್ಲ ಹೋಗೋದಿಲ್ಲ ಅವರು, ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾರೆ. ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ. ಸೊ ಇಲ್ಲೇ ನಾವು ಎಂಜಾಯ್ ಮಾಡೋದು. ಇವಾಗ ಲಾಸ್ಟ್ ನಾವು ಇದನ್ನ ಇವಾಗ ಹೇಳ್ತೀನಿ, ನಾವು ಬಂದಿರೋದು ಬಂಕ್ಸಾಣ ಹೊಳೆಲಿಂಗೇಶ್ವರ ಅನ್ನೋ ದೇವಸ್ಥಾನಕ್ಕೆ. ಸೊ ಇಲ್ಲಿ ಹೊಳೆಲಿಂಗೇಶ್ವರಲ್ಲ ಅಂದರೆ ಇಲ್ಲಿ ಹೊಳೆಯಲ್ಲಿ ಲಿಂಗು ಇದೆ. ಸೊ ತಮ್ನೇಲಲ್ಲಿ ನೋಡಿರ್ಬೋದು. ಸೊ ಲಿಂಗು ಇದೆ, ಬಟ್ ನೀರಲ್ಲಿ ಮುಚ್ಕೊಂಡ್ಬಿಟ್ಟಿದೆ ಅದು. ಸೊ ಹಾಗಾಗಿ ಇದನ್ನು ಸಪ್ರೇಟಾಗಿ ಇಟ್ಟು ಅಲ್ಲಿ ಪೂಜೆ ಮಾಡ್ತಾರೆ. ನೋಡಿ, ನೀರಿಲ್ದಾಗ ಈ ಥರ ಕರೆಕ್ಟಾಗಿ ಕಾಣಿಸುತ್ತೆ, ಇದೇ ಲಿಂಗು ಅಂತ ಹೇಳ್ಬೋದು. ಬಟ್ ಇವಾಗ ಇಲ್ಲಿ ಕಾಣ್ತಿರೋದು ದೇವಸ್ಥಾನ. ಸೊ ಈ ನದಿ ಇವಾಗ ನೀರಿರೋದ್ರಿಂದ ಅದು ಕಾಣಿಸಲ್ಲ. ಹಾಗಾಗಿ ಇಲ್ಲಿ ಪಕ್ಕದಲ್ಲಿ ನಾನು ಇವಾಗ ತೋರಿಸ್ತೀನಿ. ಸೊ ಪಕ್ಕದಲ್ಲಿ ಇವಾಗ ಇಲ್ಲಿ ಇಟ್ಟಿದ್ದಾರಲ್ವ, ಸೊ ಈ ಥರ ಇಟ್ಬಿಟ್ಟು ಅಲ್ಲಿ ಹೋಗಿ ಕಳಸ ಇಡಕ್ಕೆ ಬರಲ್ಲ, ಹಾಗಾಗಿ ಈ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೀರು ಇಲ್ಲದೆ ಇರುವಾಗ ಸೊ ಅಲ್ಲಿ ಹೋಗಿ ಅದನ್ನಿಟ್ಟು ಪೂಜೆ ಮಾಡ್ತಾರೆ. ಇವಾಗ ಕಂಪ್ಲೀಟಾಗಿ ನಾವೆಲ್ಲ ಜಾತ್ರೆ ಮುಗಿಸ್ಕೊಂಡು ಬಂದು ಸೊ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದೀವಿ. ಸೊ ನೈಟೆಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ.
ನೋಡ್ತಿರ್ಬೋದು ಎಷ್ಟೊಂದು ಐಟಮ್ ತೊಗೊಂಡಿದ್ದೀವಿ. ಇಲ್ಲಿ ನನ್ನ ಮಗಳು ಕುತ್ಕೊಂಡು ಆಟ ಆಡ್ತಿದ್ದಾಳೆ.
ಸೊ ವಿಡಿಯೋ ಮಾಡೋಕ್ಕಾಗಲ್ಲ, ಹೇಳಿದಿನ ತುಂಬ ಸುಸ್ತಾಗಿತ್ತು ಓಡಾಡಿ.
ಸೊ ನೋಡ್ತಿರ್ಬೋದು ಆಟ ಆಡ್ತಿದ್ದಾಳೆ ಇವಾಗ.
ಸೊ ಹಾಗಾಗಿ ನೋಡಿ, ನಾವು ಏನೇನು ಐಟಮ್ ತೊಗೊಂಡು ಬಂದಿದ್ದೀನಿ ಅಂತ ನಾನು ತೋರಿಸ್ತಿದ್ದೀನಿ.
ಯಾವಾಗ ತೋರಿಸಿದ್ನಲ್ವಾ? ಸೊ ಈ ಥರ ಬಳೆ ತೊಗೊಂಡಿದ್ದೀನಿ ನಾನು.
ನಾನು ಇಲ್ಲಿ ನೋಡ್ಬೋದು, ಈ ಥರ ಒಂದು ಜೋಡಿ ಬಳೆ ತೊಗೊಂಡೆ. ಸೊ ಸಿಂಗಲಾಗಿ ಹಾಕ್ಕೊಳ್ಳೋಕ್ಕೆ ಒಂದು ಜೊತೆ ಬಳೆ ತೊಗೊಂಡೆ. ಇದಕ್ಕೆ 100 ರುಪೀಸ್ ಅಂತ ಹೇಳ್ಬೋದು.
ಬಳೆ ತೊಗೊಂಡಿದ್ದೀನಿ.
ಸೊ ಮತ್ತೊಂದು ಜೊತೆ ಬಳೆ ತೊಗೊಂಡಿದ್ದೀನಿ.
ಸೊ ಎಲ್ಲ 100 ರುಪೀಸ್ ಇವು. ಸೊ ಮತ್ತೆ ಒಂದು ಜೊತೆ ಬಳೆ ತೊಗೊಂಡಿದ್ದೀನಿ.
ಇದು ಎಲ್ಲ 100 ರುಪೀಸು. ಹಾಗೆ ಇಲ್ಲೊಂದು ಕ್ಯೂಟಾಗಿ ನನ್ನ ಸೊಸೆಗೆ ಒಂದು ಸರ ತೊಗೊಂಡಿದ್ದೀನಿ.
ಹಾಗೆ ಇಲ್ಲೊಂದು ಸರ ತೊಗೊಂಡಿದ್ದೀನಿ, ನೋಡ್ತಿರ್ಬೋದು ಮುತ್ತಿನ ಸರ ಅಂತ ಹೇಳ್ಬೋದು. ಈ ಸರ ತೊಗೊಂಡಿದ್ದೀನಿ.
ಈ ಥರ ಮುತ್ತಿನ ಸರ ಅಂತ ಹೇಳ್ಬೋದು. ಸೊ ಹಾಗೆ ನನ್ನ ಮಗಳು ಆಟ ಆಡಲಿಕ್ಕೆ ಇದನ್ನೆಲ್ಲ ಎಲ್ಲರೂ ಕೊಡಿಸಿದ್ರು.
ಹಾಗೆ ನನ್ನ ಮಗಳು ಆಟ ಆಡಲಿಕ್ಕೆ ಇದೆಲ್ಲ ಅವ್ರ ಅತ್ತೆ ಕೊಡಿಸಿರೋದು ನೋಡ್ತಿರ್ಬೋದು.
ನನ್ನ ಮಗಳಿಗೆ ನಾವು ತೊಗೊಂಡಿರೋದ್ಕಿಂತ ಬಂದಿರೋರೇ ಕೊಡಿಸಿದ್ದೆ ಹೆಚ್ಚಾಯಿತು ಅವಳಿಗೆ.
ಎಲ್ಲ ಅವ್ರ ಅತ್ತೆ ಕೊಡಿಸಿರ್ಬೋದು. ಸೊ ಹಾಗೆ ಇಲ್ಲಿ ಆಟ ಆಡಲಿಕ್ಕೆ ಇದೇನೋ ಹಿಡ್ಕೊಂಡು
ನೋಡ್ತಿರ್ಬೋದು, ಇಷ್ಟೆಲ್ಲ ತೊಗೊಂಡಿದ್ದೀನಿ. ಸೊ ಇವೆಲ್ಲ ಇದು 150, ಈ ಕೈಯಲ್ಲಿ ಹಿಡ್ಕೊಂಡಿದ್ದಾನೆ, ಇದು 150.
ಆಟ ಆಡಲಿಕ್ಕೆ ಈ ಥರ ಒಂದು ಕೊಡಿಸಿದ್ದಾನೆ.
ಸೊ ಆಟ ಆಡಿ ನನ್ನ ಮಗಳು ಇದನ್ನು ತುಂಬ ಇಷ್ಟಪಡ್ತಾಳೆ.
ಹಿಂಗದು ಓಡಿಸಿದ್ರೆ ಹಿಂಗೆ ತಿರುಗುತ್ತೆ. ಸೊ ಹಾಗಾಗಿ ಈ ಥರ ಒಂದು ತೊಗೊಂಡಿದ್ದಾನೆ.
ಹಾಗೆ ಇದನ್ನೇ ಹಿಡ್ಕೊಂಡು ಆಟ ಆಡ್ತಾಳೆ ಜಾಸ್ತಿ ಅವಳು.
ನಾಯಿ ಮರಿ ಕೊಡಿಸಿದ್ದಾನೆ ಅವ್ರ ಮಾಮ.
ಹಾಗೆ ಇದು ಒಂದು ಪಪ್ಪಿ ತೊಗೊಂಡಿದ್ದೆ, ಅವ್ರ ಮಾಮ ಅವ್ರ ಪಪ್ಪಿ ಕೊಡಿಸಿದ್ದಾನೆ.
ನೋಡ್ತಿರ್ಬೋದು ಎಷ್ಟು ನೋಡಿ ಎಷ್ಟು ಕ್ಯೂಟ್
ಸೊ ಇದಂತೂ ಇನ್ನೂ ಫೇವ್ರೇಟ್ ಅಂತ ಹೇಳ್ಬೋದು. ಇನ್ನು ಯಾವಾಗಲೂ ಇನ್ನು ಹಿಡ್ಕೊಂಡು ಅದು ಕಿಸ್ ಮಾಡೋದು, ಅದು ಪಾಪು ಅಂತ ಹೇಳೋದು, ಇದ್ರ ಜೊತೆನೇ ಆಟ ಆಡೋದವಳು. ತುಂಬ ಕ್ಯೂಟ್ ಆಗಿದೆ ಇದು. ಸೊ ಹಾಗೆ ಮನೆಗೆ ಕೆಲವೊಂದು ಅಗತ್ಯ ಇರೋ ಐಟಮ್ಸು ಇಲ್ಲಿ ಒಂದು ಮಣೆ ತೊಗೊಂಡಿದ್ದೀನಿ, ಅಂದರೆ ರೊಟ್ಟಿ ಮಾಡಲಿಕ್ಕೆ. ಸೊ ಹೈಟ್ ಇದೆ ಅಲ್ವಾ, ಸೊ ಈ ಥರದ್ದೊಂದು ಮಣೆ ತೊಗೊಂಡಿದ್ದೀನಿ. ಹಾಗೆ ನಾನು ಆವಾಗಲೇ ಹೇಳಿದ್ನಲ್ವಾ, ಸೊ ಇಲ್ಲಿ ಬ್ಯಾಗ್ ತೊಗೊಂಡಿದ್ದೀನಿ. ಇದಕ್ಕೆ 850 ಅಂದರೆ 750 ಹೇಳಿದರು, ಸಾರಿ 750 ಹೇಳಿದರು. ನಾವು 400ಗೆ ಅಲ್ಲೇ ತೊಗೊಂಡು ಬಂದಿದ್ದೀವಿ. ಆ ಬ್ಯಾಗ್ ತುಂಬ ಚೆನ್ನಾಗಿದೆ, ಹಾಗೆ ಇದು ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ಕೆಲವೊಂದು ಅಲ್ಲಿ 20 ರುಪೀಸ್ಗೆ ಈ ಥರ ಐಟಮ್ಸ್ ಮಾರ್ತಿದ್ರು.
ಇವೆಲ್ಲ
ನೋಡ್ತಿರ್ಬೋದು, ಪಾಸ್ತಾ, ಹಾಗೆ ಇಲ್ಲಿ ಸೋಯಾ ಚಂಕ್ಸ್ ಅಂತ ಹೇಳ್ಬೋದು, ಈ ಥರ ಎಲ್ಲ ಮಾರ್ತಿದ್ರು.
ಚಂಕ್ಸ್ ಮಾಡಲಿಕ್ಕೆ.
ಅಡುಗೆ ಲಾಗಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ಥರ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಈ ಶೀಟ್ ತೊಗೊಂಡಿದ್ದೀನಿ, ಇದು ಹೋಳಿಗೆ ಮಾಡಲಿಕ್ಕೆ, ರೊಟ್ಟಿ ಮಾಡಲಿಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗಳು ಯಾರಿಗೆ ಇಷ್ಟ ಆದರೂ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಕೊಡಿ. Thank you. So ಮತ್ತೆ ಅಡುಗೆ ಲಾಗಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಬಾಯ್.